Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಚೆರಿದು 50 year birthday vlog. Actually Cherry birthday ಆಗಿ ಆಲ್ಮೋಸ್ಟ್ 2 ಮಂತ್ಸ್ ಮೇಲಾಗಿದೆ. ಬಟ್ ನಾನು ಮಾತ್ರ ಯಾವ ವೀಡಿಯೋನೂ ಎಡಿಟು ಮಾಡಿಲ್ಲ, ಯಾವುದು ಪೋಸ್ಟು ಮಾಡಿಲ್ಲ. ಸೊ ರೀಸನ್ ಏನೂ ಇಲ್ಲ, ನಾನು ಸ್ವಲ್ಪ ಸೋಂಬೇರಿತನ ಜಾಸ್ತಿ ಆಗಿದೆ ಅಷ್ಟೇ. ಸೊ ಇನ್ನು ಮುಂದೆನಾದರೂ ಮಾಡೋಣ ಅಂತ ಅನಿಸ್ತಾ ಇದೆ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದಾರೆ ನನ್ನ, ಯಾಕೆ ವ್ಲಾಗ್ಸ್ ಆಗ್ತಾಯಿಲ್ಲ, ಇತ್ತೀಚೆಗೆ ಚೆನ್ನಾಗಿ ಬರ್ತಿತ್ತು ನಿನ್ನ ವ್ಲಾಗ್ಸ್ ಎಲ್ಲ, ಸೊ ಟ್ರೈ ಮಾಡು, ಚೆನ್ನಾಗಿ ಬರುತ್ತೆ, ಸೊ ಟೈಮ್ ಬೇಕು ಯಾವುದಕ್ಕೆ ಆದ್ರೂ, ನೀನು ಟೈಮ್ ಕೊಡ್ದೇ ನೀನು ಯಾರು ನೋಡಲ್ಲ ನೋಡಲ್ಲ ಅಂತ ಬಿಟ್ಟರೆ ಅಂತ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಓಕೆ, ಇನ್ನೊಂದು ಚಾನ್ಸ್ ತೊಗೊಳ್ಳೋಣ, ಟ್ರೈ ಮಾಡೋಣ ಅಂತ ಮತ್ತೆ ಪುನಃ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಏನಂದರೆ ಯಾರು ನೋಡ್ತಾರೋ ಬಿಡ್ತಾರೋ, ಅಟ್ಲೀಸ್ಟ್ ನಮಗೆ ನಮ್ಮ ಮೆಮೊರೀಸ್ ಆಗಿ ಉಳ್ಕೊಳ್ಳುತ್ತಲ್ಲ ಈ ವಿಡಿಯೋಸ್. ನಮ್ಮ ಚಿರಿ ಹೆಂಗೆ ಎಷ್ಟು 5 ವರ್ಷಕ್ಕೆ ಹೆಂಗಿದ್ದ, 3 ವರ್ಷಕ್ಕೆ ಹೆಂಗಿದ್ದ ಎಲ್ಲ ನೋಡ್ಬೋದು ಅಂತ. ಆಮೇಲೆ ಸರಿ ಆಯಿತು ಮಾಡೋಣ, ಇನ್ನೊಂದು ಮನ್ಸು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು, ನಮ್ಮ ಚೆರಿ ಬರ್ತಡೇನ ನಾವು ಥರ್ಡ್ ಇಯರೇ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ನಮ್ಮ ಅಪ್ಪಾಜಿ ಆ ಟೈಮಲ್ಲಿ ನಮ್ಮನ್ನು ಬಿಟ್ಟು ಹೋಗಿದ್ರಿಂದ ಆ ಟೈಮಲ್ಲಿ ನಾವು ಮಾಡೋಕ್ಕಾಗಲಿಲ್ಲ. ಸೊ ಫಿಫ್ತ್ ಇಯರ್ ಆದರೂ ಜೋರಾಗಿ ಮಾಡೋಣ ಅಂದ್ಕೊಂಡೆ. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಬೇಡ ಹೊರಗಡೆ ಎಲ್ಲ ಮಾಡೋದು, ಸೊ ಚಾಮುಂಡಿ ಬೆಟ್ಟದಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಚಾಮುಂಡಿ ಬೆಟ್ಟದಲ್ಲಿ ಬೆಳಗ್ಗೆ ಪೂಜೆ ಎಲ್ಲ ಮಾಡಿಸ್ಕೊಬಂದ್ವಿ. ಸಂಜೆ ಟೈಮ್ ಮನೆ ಹತ್ರ ಅಕ್ಕಪಕ್ಕ ಎಲ್ಲರನ್ನೂ ಕರೆದು ಸಿಂಪಲಾಗಿ ಮನೆ ಹತ್ರ ಕೇಕ್, ಮನೆಯಲ್ಲಿ ಕೇಕ್ ಕಟ್ ಮಾಡಿಸಿದ್ವಿ. ಆ್ಯಂಡ್ ಕೇಕು, ಚಿಪ್ಸು ಮತ್ತು ಔಟ್ಸೈಡಿಂದ ಊಟ ತರಿಸಿದ್ವಿ, ಯಾಕಂದರೆ ಮನೇಲಿ ಮಾಡೋಕ್ಕೆ ರಿಸ್ಕ್ ಆಗುತ್ತೆ ಅಂಥೇಳಿ. ಸೊ ಔಟ್ಸೈಡಿಂದ ದೀಪು ಫ್ರೆಂಡ್ ಒಬ್ಬರು ಮಾಡಿಸ್ಕೊಟ್ರು, ಚೆನ್ನಾಗಿ ಮಾಡಿದರು, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಅಡುಗೆ ಮಾಡಿಸಿ ಊಟ ಎಲ್ಲ ತರಿಸಿದ್ವಿ ಹೊರಗಡೆಯಿಂದ. ಆ್ಯಂಡ್ ಎಲ್ಲ ಮಕ್ಕಳು ಖುಷಿಯಾಗಿದ್ದರು. ಸೊ ಮಕ್ಕಳೆಲ್ಲ ಸ್ವಲ್ಪ ಮಕ್ಕಳಿದ್ರಷ್ಟೇ ಸ್ಟಾರ್ಟಿಂಗಲ್ಲೇ, ಏಕೆಂದರೆ ಎಲ್ಲ ಮಕ್ಕಳು ಟ್ಯೂಷನ್ಗೆ ಹೋಗ್ತಾರಲ್ಲ, ಹಾಗಾಗಿ. ಆಮೇಲೆಲ್ಲ ಒಂದು 8 o'clock ಹಂಗೆ ಬಂದರು. ಎಲ್ಲ ಮಕ್ಳಿಗೂ ರಿಟರ್ನ್ ಗಿಫ್ಟು ನಾನು ಆಲ್ರೆಡಿ 3 ಇಯರ್ಸ್ ಬರ್ತಡೇಗೆ, ಒಂದು ಥರ್ಡ್ ಇಯರ್ ಬರ್ತಡೇಗೆ ತಂದು ಮಡಗಿದ್ದೆ. ಅದೇ ಗಿಫ್ಟ್ನ ಈಗ ನಾವು ಎಲ್ಲ ಮಕ್ಕಳಿಗೂ ಕೊಟ್ವಿ. ಸೊ ಗಿಫ್ಟಿಗೆ ನಾನು ಈ ಪೆನ್ಸಿಲು, ಸ್ಕೇಲು, ಎರೇಸರು, ಶಾರ್ಪ್ನರ್ ಒಂದು ಪ್ಯಾಕ್ ಇರುತ್ತಲ್ಲ ಅದೊಂದು, ಮತ್ತು ಒಂದು ಕ್ರಯಾನ್ಸ್ ಬಾಕ್ಸು, ಒಂದು ಸ್ಟಿಕ್ಕರ್ ಕಾರ್ಟೂನ್ ಒಂದು ಸ್ಟಿಕ್ಕರ್ಸ್ ಬರುತ್ತೆ ಅದು, ಮತ್ತು ಒಂದು ಮಾಸ್ಕ್, ಫೇಸ್ ಮಾಸ್ಕ್ ಕಾರ್ಟೂನ್ದು, ಅದಷ್ಟು ತಂದಿಟ್ಟಿದ್ದೆ. ಸೊ ಅದಷ್ಟನ್ನು ನಾನು ರಿಟರ್ನ್ ಗಿಫ್ಟ್ ಕೊಟ್ಟೆ. ಆ್ಯಂಡ್ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ರು, ಎಲ್ಲ ಡ್ಯಾನ್ಸ್ ಮಾಡಿದ್ರು, ಎಲ್ಲ ಸಾಂಗ್ ಎಲ್ಲ ಹೇಳಿದ್ರು. ಸೊ ನಾನು ಹ್ಯಾಪಿ, ನಮ್ಮ ಚೆರಿನೂ ಹ್ಯಾಪಿ. ಸೊ ಸಿಂಪಲ್ಲಾಗೆ ಬರ್ತಡೇ ತುಂಬ ಚೆನ್ನಾಗಾಯಿತು. ಎಸ್, ಇದು ನೆಕ್ಸ್ಟ್ ಡೇ ಚೆರಿನ ಸ್ಕೂಲಿಗೆ ಕಲರ್ ಡ್ರೆಸ್ ಹಾಕಿ ಕಳಿಸ್ತಾ ಇದ್ದೀವಿ. ಯಾಕಂದರೆ ನಿನ್ನೆ ಬರ್ತಡೇ ಇತ್ತಲ್ಲ, ಅದಕ್ಕೆ ಅವ್ನ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟ್ಸ್ ಕೊಡಲಿ ಅಂತ. ಆ್ಯಕ್ಚುಲಿ ಇವಂದು ಈ ಸ್ಕೂಲಲ್ಲಿ ಕೇಕ್ ಕಟ್ಟಿಂಗ್ ಏನೂ ಮಾಡೋಂಗಿಲ್ಲ, ಜಸ್ಟ್ ಚಾಕ್ಲೇಟ್ಸ್ ಕೊಟ್ಟು ಕಳಿಸ್ಬೇಕಷ್ಟೆ. ಅದಕ್ಕೆ ಅವನಿಗೆ ಚಾಕ್ಲೇಟ್ಸ್ ಮಾತ್ರ ಕೊಟ್ವಿ. ಬಚ್ಪನಲ್ಲಿದ್ದಾಗ ಅವನಿಗೆ ಕೇಕೆಲ್ಲ ಕಟ್ ಮಾಡಿಸ್ಬೋದಿತ್ತು ಸ್ಕೂಲ್ಗೆಲ್ಲ ಕೊಟ್ಟು, ಬಟ್ ನಾವು ಆ ಟೈಮಲ್ಲಿ 2 ವರ್ಷವೂ ಅವ್ನ ಬರ್ತಡೇಗೆ ಕಳ್ಸೋಕ್ಕೆ ಆಗಲಿಲ್ಲ ಇಲ್ಲಿ. ಹಂಗಾಗಿ ಈ ಸ್ಕೂಲಲ್ಲಿ ಕಳಿಸಿದ್ವಿ. ನೆಕ್ಸ್ಟ್ ಡೇನೇ ಕಲರ್ ಡ್ರೆಸ್ ಹಾಕಿ ಕಳಿಸಿದ್ವಿ.
ಚೆನ್ನಾಗಿತ್ತು ಚೆರಿ ಬರ್ತಡೇ, ಸಿಂಪಲಾಗಿ ಚೆನ್ನಾಗಾಯಿತು. ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಚೆರಿ ಬರ್ತಡೇಲಿ ತೆಗ್ದಿದ್ದ ಫೋಟೋಸ್ ಎಲ್ಲನೂ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ನೋಡ್ಬೋದು. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching. Bye bye.